ಸಂರಕ್ಷಣಾ ಸಮಿತಿ ಯಡಿಯೂರು. ಈ ಸಮಿತಿ ವತಿಯಿಂದ ಯಡಿಯೂರು ಸಿದ್ಧಲಿಂಗೇಶ್ವರರು ಧರ್ಮ ಪ್ರಚಾರ ಮತ್ತು ಸಮಾಜೋದ್ಧಾರಕ್ಕಾಗಿ ಪ್ರಪಂಚ ಪರ್ಯಟನೆ ಮಾಡಿದಾಗ ಅಂತಿಮ ಕಾಲದಲ್ಲಿ ಜೀವಂತ ಸಮಾಧಿಯಾಗುವ ಮುನ್ನ ಅಂತಿಮ ಕಾಲದಲ್ಲಿ ನೆಲೆಸಿದಂಥ ಸ್ಥಳ ಶ್ರೀ gavimath. ಈ ಸ್ಥಳದಲ್ಲಿ ನಾವು ಹದಿಮೂರನೇ ವರ್ಷದಿಂದ ಮಾಡ್ಕೊ ಈ ಇಲ್ಲಿಗೆ ಹದಿಮೂರು ವರ್ಷದಿಂದ ಕಾರ್ಯಕ್ರಮ ನೆರವೇರಿಸ್ಕೊಂಡು ಬರ್ತಾ ಇದ್ದೀವಿ. ಈ ಸ್ಥಳ ಸಿದ್ಧಲಿಂಗೇಶ್ವರರು ತಪಸ್ ಮಾಡ್ತಿದ್ದಾಗ ಮಿಂಚು ಗುಡುಗು ಇವ್ರಿಗೆ ತಾಗಕ್ ತಾಗಕ್ಕಾಗ್ದಲೆ ಅದು ಪ್ರದಕ್ಷಿಣೆ ಹಾಕಿ ಭೂಮಿಗೆ ಹೊಕ್ಕಂತ ಸ್ಥಳ. ಈ ಸುರಂಗ ಸ್ಥಳ ಸಿದ್ಧಗಂಗಾ ಬೆಟ್ಟ, ಶಿವಗಂಗಾ ಬೆಟ್ಟ, ಆಲ್ತಿ ಬೆಟ್ಟ ಮತ್ತು ಗವಿಸಿದ್ಧಲಿಂಗೇಶ್ವರ, ಕೆ ಆರ್ ಪೇಟೆದಲ್ಲ ಗವಿಸಿದ್ಧಲಿಂಗೇಶ್ವರ ದೇವಸ್ಥಾನಕ್ಕೆ ಸುರಂಗ ಮಾರ್ಗ ಇದೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಬಹಳ ಪುರಾತನವಾದಂತಹ ಬೃಹತ್ತಾಗಿ ಮೆರೆದಂತಹ ಸ್ಥಳ. ಈ ಸ್ಥಳದಲ್ಲಿ ಬಹಳ ದೊಡ್ಡದಾದ ಒಂದು ಮಠ ಇತ್ತು. ಇವತ್ತು ಅವೆಲ್ಲ ನೀರು ಮುಳುಗಡೆ ಆಗಿ ಅವಶೇಷ ಆಗ್ಬಿಟ್ಟದೆ. ಗುಹೆ ಈಗಲೂ ಇದೆ ಮತ್ತು ದೇವಸ್ಥಾನ ಒಳಗಡೆ ಇದೆ, ನೀರಿನ ಒಳಗಡೆ ಶಿಂಷಾ ನದಿ ಒಳಗಡೆ ಇದೆ. ಈ ಈ ಇದನ್ನ ಈ ಸ್ಥಳವನ್ನ ಕೂಡಲ ಸಂಗಮದಲ್ಲಿ ಯಾವ ರೀತಿ ಕೂಡಲ ಸಂಗಮದಲ್ಲಿ ಸಂರಕ್ಷಣೆ ಮಾಡಿದಾರೋ ಸಿದ್ಧ ಬಸವೇಶ್ವರ ಐಕ್ಯ ಸ್ಥಳನ, ಅದೇ ರೀತಿ ಇದನ್ನು ಸಹ ಸಂರಕ್ಷಣೆ ಮಾಡಬೇಕು ಅನ್ನೋದು ನಮ್ಮ ಸಮಿತಿಯ ಎಲ್ಲಾ ಜನಗಳ ಒತ್ತಾಯ ಮತ್ತು ಗ್ರಾಮಸ್ಥರ ಒತ್ತಾಯ. ಅದಕ್ಕೋಸ್ಕರ ಈ ನಾವು ಪ್ರತಿಯೊಂದು ಸಲನೂ ಸಹ ಇಲ್ಲಿಗೆ ಪ್ರತಿ ವರ್ಷ ಬಂದು ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಎಲ್ಲರ ಸಹಕಾರದಿಂದ. ಈ ರೀತಿ ಈ ಮತ್ತು ಈ ಇದ್ರ ಜೊತೆಗೆ ಪರ್ಜನ್ಯ ಜಪ, ಪರ್ಜನ್ಯ ಹೋಮನೂ ಸಹ ಮಾಡಿದ ಮಳೆ ಬೆಳೆಗಾಗಿ ಮತ್ತು ನಮ್ಮ ಶಿಂಷಾ ನದಿ ತುಂಬಿ ತುಳ್ಕೊಂತ ಆಗಕ್ಕೋಸ್ಕರನೂ ಮಾಡ್ತಾ ಇದ್ದೀವಿ. ಇಲ್ಲಿ ಒಂದು ಪೂಜಾ ಮಂದಿರ ಮತ್ತು ಧ್ಯಾನ ಮಂದಿರ ಆಗಬೇಕು ಅತ್ಯವಶ್ಯಕವಾಗಿ ಆಗಿದೆ. ಇಲ್ಲಿ ನಾವು ಪ್ರಕೃತಿ ವನಸಿರಿನಲ್ಲಿ ಮಾಡಿಕೊಂಡು ಇಲ್ಲಿವರೆಗೂ ಬರ್ತಾ ಇದ್ದೀವಿ. ಅದು ಇದು ಕ್ಷೇತ್ರದ ಸಿದ್ಧಲಿಂಗೇಶ್ವರ ಸ್ವಾಮಿ ಕ್ಷೇತ್ರ ದಾಸೋಹ ಸಮಿತಿ, ಯಡಿಯೂರು ಗ್ರಾಮಸ್ಥರು, ಯಡಿಯೂರು ಸುತ್ತಮುತ್ತಲ ಗ್ರಾಮಸ್ಥರು ಮತ್ತು ನಮ್ಮ ಮಾಧ್ಯಮ ಮಿತ್ರರು ಎಲ್ಲರ ಸಹಕಾರದಿಂದ ಈ ಕ್ಷೇತ್ರದಲ್ಲಿ ಇಲ್ಲಿವರೆಗೂ ಹೆಚ್ಚಿನ ಒಂದು ವಿಜೃಂಭಣೆಯಿಂದ ವೈಭವಯುತವಾಗಿ ನಡ್ಕೊಂಡು ಬಂದಿದೆ. ಈ ಸ್ಥಳದಲ್ಲಿ ಪೂಜಾ ಮಂದಿರ ಮತ್ತು ಧ್ಯಾನ ಮಂದಿರ ಒಂದು ಸೂಕ್ತವಾಗಿ ಆದರೆ ಸಾಧು ಸಂತರಿಗೆ ಮತ್ತು ಆಧ್ಯಾತ್ಮಿಗಳಿಗೆ ಇಲ್ಲಿ ಧ್ಯಾನಾಸಕ್ತರಿಗೆ ಒಂದು ಜಾಗೃತ ಕ್ಷೇತ್ರ ಆಗಿದೆ. ಅದರಿಂದ ಈ ಕ್ಷೇತ್ರ ಹೆಚ್ಚಿನ ಪ್ರಚಾರ ಕೈಗೊಂಡು ಪ್ರಸಿದ್ಧಿ ಆಗಬೇಕನ್ನೋದೇ ನಮ್ಮ ಎಲ್ಲರ ಒಕ್ಕೊರಲ ಕೋರಿಕೆಯಾಗಿದೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.